ಅಥವಾ ಎಳ್ಳಮಾಸೆ ಅಂತೀರೇನು ಈ ಕಡೆ? ಹೊಲಕ್ಕೆ ಚರ್ಗ ಯಾವಾಗ ಚೆಲ್ಲಕ್ ಹೋಗ್ತೀರಿ ಯಾವಾಗ ಈ ಕಡೆ? ನಾಳೆ ಬಂತಲ್ಲ, ಯಾವ ಅಮಾವಾಸ್ಯೆ ಅಂತೀರಿ ಅದಕ್ಕೆ? ಎಳ್ಳಮಾಸೆ ಬಂತು. ಬಸವಣ್ಣನ ತಂದೆಯಾಗಿರ್ತಕ್ಕಂಥ ಮಾದರಸ ಮನ್ಯಾಗ ಮಾದಲಾಂಬಿಕೆಗೆ ಹೇಳಿದ್ದಾರೆ, ಏನು ಮೃಷ್ಟಾನ್ನ ಭೋಜನವನ್ನ ಮಾಡು, ಆ ಅಡಿಗೆ ಮಾಡು, ಈ ಅಡಿಗೆ ಮಾಡು, ಆ ಕಡುಬು ಮಾಡು, ಈ ಪುಂಡಿ ಪಲ್ಯ ಮಾಡು, ಏನೆಲ್ಲ ಮಾಡು. ಯಾಕ? ಬಸವಣ್ಣನನ್ನು ಕರ್ಕೊಂಡು ಹೊಲಕ್ಕೆ ಚರಗ ಚೆಲ್ಲಾಕ ಹೋಗೋನು. ಆಯ್ತು ಅಂತ ತಿಳ್ಕೊಂಡು ಎಲ್ಲ ಅಡಿಗೆ ಮಾಡ್ಯಾರ, ಚಕ್ಕಡಿ ಸಿಂಗಾರ ಮಾಡ್ಯಾರ, ಎತ್ತುಗಳನ್ನ ಸಿಂಗಾರ ಮಾಡ್ಯಾರ. ಮಾದಲಾಂಬಿಕೆ, ಮಾದರಸ, ಬಸವಣ್ಣ, ಅಕ್ಕ ನಾಗಮ್ಮ ಚಕ್ಕಡಿಯೊಳಗ ಕುಂತಾರ, ಎಲ್ಲಾ ಮೃಷ್ಟಾನ್ನ ಭೋಜನವನ್ನ ಇಟ್ಟಾರ. ಅಗ್ದಿ ಬಸವಾ ನಡಿ ಅಂತ ತಿಳ್ಕೊಂಡು ಓಡಿಸ್ತಾ ಓಡಿಸ್ತಾ ಎತ್ತುಗಳನ್ನು ಓಡಿಸ್ತಾ ಚಕ್ಕಡಿಯಾಗ ಕುಂತ್ಕೊಂಡು ಎಲ್ಲಿಗೆ ಬಂದರು? ಹೊಲಕ್ಕೆ ಬಂದರು. ಒಂದು ಪಾತ್ರೆಯೊಳಗ ಮಾದರಸರು ಮಾಡಿರ್ತಕ್ಕಂಥ ಎಲ್ಲ ಅಡಿಗೆಯನ್ನ ಆ ತಟ್ಟೆಯಲ್ಲಿ ಹಾಕಿ ಎಲ್ಲ ಕುಡಿಸಿ ಚರ್ಗ ಚೆಲ್ತೀರೇನಿಲ್ರಿ ಅವ? ಏನಂತ ಚಾಂಗ್ ಬಲೋ ಚಾಂಗ್ ಬಲೋ ಏನಂತೀರಿ ಈ ಕಡೆ? ಚರ್ಗ ಹಿಂಗ ಚೆಲ್ಲಾಕತ್ತಾನ. ಇದನ್ನು ನೋಡಿರ್ತಕ್ಕಂಥ ಬಸವಣ್ಣ ಅಂತನ, ಅಪ್ಪ ಏನ್ ಮಾಡಾಕತ್ತಿ? ನಾ ಚರ್ಗ ಚೆಲ್ಲಾಕತ್ತೀನೋ ಬಸವ. ಅಲ್ಲಪ್ಪ, ಚರ್ಗ ಚೆಲ್ಲುದಂದ್ರೆ ಏನು ಬಸವ? ಭೂಮಿ ತಾಯಿ ಏನು ಕೊಟ್ಟಾಣಲ್ಲ, ಭೂಮಿ ತಾಯಿ ಏನು ದವಸ ಧಾನ್ಯಗಳನ್ನು ನಮಗೆ ಕೊಟ್ಟಾಳಲ್ಲ, ಏನು ಕೊಟ್ಟಾಳ? ಜೋಳ, ಗೋಧಿ, ಕಡ್ಲಿ, ಆ ಕಾಳ ಈ ಕಾಳ, ಆಕೆ ಬೆಳೆದಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಪದಾರ್ಥಗಳನ್ನಾಗಿ ಮಾಡಿ ಆ ಅಡಿಗೆಯ ಪದಾರ್ಥಗಳನ್ನ, ಹೇ ತಾಯಿ ನೀನು ಕೊಟ್ಟಿರ್ತಕ್ಕಂಥ ಈ ಅನ್ನ ನಿನಗೆ ಸಮರ್ಪಣೆ ಆಗಲಿ ಅಂತ ತಿಳ್ಕೊಂಡು ಚರ್ಗ ಚೆಲ್ಲುವ ಪದ್ಧತಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅದಾರಲ್ಲ ಪಕ್ಕದೊಳಗೆ ಜನ, ಶೆರೆ ಕುಡಿಯೋ ಜನ, ಎಲ್ಲಿ ತನಕ ನೀವು ಶೆರೆ ಕುಡಿಯೋದು ಬಿಡುವುದಿಲ್ಲ ಅಲ್ಲಿ ತನಕ ನಾವು ಉಪವಾಸ ಕುಂಡಿರ್ತೀನಿ ಅಂತ ತಿಳ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡಿ 8-10 ಹಳ್ಳಿ ಜನರು ಕುಡಿಯುವುದನ್ನು ಬಿಡಿಸಿರ್ತಕ್ಕಂಥ ಪುಣ್ಯಾತ್ಮರು ನಂದಗಾವ್ ಅಜ್ಜಾರ್ ಅವರು ಬಂದಾರ. ಅಲ್ಲೇ ಆಳಂದ ತಾಲೂಕದೊಳಗೆ ಮಾಡಾಳ ಅಂತ ಬರ್ತದೆ, ಅಲ್ಲಿಯ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಬಂದಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಗೌರವಿಸಿ. ಇಲ್ಲಿ ಬಂದು ಕುಂತಾರಲ್ಲ, ಯಾರು ಗೊತ್ತದ ಏನ್ರಿ? ಕೇಳಿರ ಅವ್ರ ಹೆಸರ? ಶಂಭು ಬಳಗಾರ್, ನುಚ್ಚಿನ ಮಲ್ಲಯ್ಯ, ತೊಗರಿ ತಿಪ್ಪ ಅಂತ ತಿಳ್ಕೊಂಡು ಬಹಳ ದೊಡ್ಡ ಆ ಒಂದು ಆ ಪ್ರವಚನ, ಆ ಕೀರ್ತನಗಳ ಮುಖಾಂತರ ಸಮಾಜದಲ್ಲಿ ಜಾಗೃತಿ ಮಾಡಿದವರು. ಯಾವ ಜನ್ಮದೊಳಗೆ ಏನು ಪುಣ್ಯ ಮಾಡಿರೋ, ಏನು ಸುದ್ದಿಯೋ, ಇಂತಿಂಥ ದೊಡ್ಡ ಸ್ವಾಮಿಗಳು, ಅಂಥ ದೊಡ್ಡ ಕಲಾವಿದರು ನೋಡುವಂಥ ಭಾಗ್ಯ ಶಿವಬಸವ ರಾಜೇಂದ್ರ ಅಪ್ಪಗಳು ನಮಗ ಕೂಡಿಸಿಕೊಟ್ಟಾರಲ್ಲ, ಎಷ್ಟು ನಮಸ್ಕಾರ ಹೇಳಿದ್ರು ಕೂಡ ಸಾಲ್ದ್ರಿವ.
ಬಸವ ಪುರಾಣ ನಿನ್ನೆ ದಿವಸ ಎಲ್ಲಿಗೆ ಬಂದಿತ್ರಿ ಬಸವ ಪುರಾಣ? ತಂಗಿ ಯಾರು ಹೇಳ್ತೀರಿ? ಸಿಂಹಾವಲೋಕನ ಯಾವ ವಿಚಾರ ಬಂದಿತ್ರಿ ತಂಗಿ? ನಾಸ್ತೀರನು ಮತ್ತ ಅವ್ರು ಇನ್ಸ್ಪೆಕ್ಷನ್ಗೆ ಬಂದಾರ ಅಪ್ಪವರು. ಉಪ್ಪಿನ ಬೆಡಗೇರಿ ಸ್ವಾಮಿಗಳು ಚಲೋ ಪ್ರವಚನ ಹೇಳಾಕತ್ತಾರೋ ಇಲ್ಲೋ ಅಂತ ಪರೀಕ್ಷೆ ಮಾಡಕ್ಕೆ ಬಂದಾರ. ಮತ್ತು ನಮಗೇನು ಪಾಸ್ ಮಾಡ್ತೀರೋ ಏನು ಫೇಲ್ ಮಾಡ್ತೀರಿ? ಕನ್ನಡ ಸಾಲಿಗೆ ಇನ್ಸ್ಪೆಕ್ಷನ್ಗೆ ಬಂದ್ರಂತ BEO. ಸಿಕ್ಕಾಪಟ್ಟೆ ಹುಡುಗರು ಗಲಾಟೆ ಮಾಡಾಕತ್ತಿದ್ರು, ಮಾಸ್ತರ್ ಮಾತ್ರ ಗಡದು ನಿದ್ದೆ ಹೊಡ್ಯಾಕತ್ತಿದ್ನಂತ. ಯಾವಾಗ ಇವ್ರ ಕ್ಲಾಸಿಗೆ BEO ಬಂದ್ರು, ಇವ ಟಣ್ಣಂತ ಎಂತ ಕೂತ್ನಂತ ಹುಡುಗರು, ಸರ್ ಸರ್ ಸಾಹೇಬ್ರು ಬಂದಾರ್ರಿ, ಸಾಹೇಬ್ರು ಬಂದಾರ. ಸಾಹೇಬ್ರಿಗೆ ಸಿಟ್ಟು ಬಂತಂತ, ಏನಪ್ಪಾ ನಿನ್ನ ಹೆಸರ ಅಂತ ಕೇಳಿದ್ರಂತ ಮಾಸ್ತರ್ಗೆ. ವೀರಭದ್ರಪ್ರಿ ಸರ್ ಅಂತ ಹೇಳಂದಂತ. ಹಂಗಾರ ಬೋರ್ಡ್ ಮ್ಯಾಲ ಬರೆದು ತೋರಿಸು ಅಂತ ಹೇಳಂದ್ರಂತ ನಿನ್ನ ಹೆಸರ. ಬರದ್ನಂತ. ಏನಂತ? ಇರಬಾರ್ದ್ರಪ್ಪ ಅಂತ ಬರದ್ನಂತ. ನನ್ನ ಪರಿಸ್ಥಿತಿ ಹೆಂಗಾಗಬಾರ್ದು. ಯಾವ ವಿಚಾರ ಬಂದಿತ್ತು ತಂಗಿ ನಿನ್ನ? ತಂದೆ ತಾಯಿ ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ, ಈ ವಿಚಾರ ಬಂದಿತ್ತಲ್ಲ. ಇವತ್ತು ಬರ್ತಕ್ಕಂಥ ವಿಚಾರ ಯಾಕಂತಂದ್ರೆ ಜಗದ್ಗುರುಗಳ ಆಶೀರ್ವಚನ ಅದ, ಜಗದ್ಗುರುಗಳ ತುಲಾಭಾರ ಅದ, ಶಂಭು ಬಳಗಾರವರ ಒಂದು ಬಹಳ ರುಚಿ ರುಚಿಯಾಗಿರ್ತಕ್ಕಂಥ ನುಡಿ ಕೇಳು ಸೌಭಾಗ್ಯ ಅದ. ಒಂದು 15-20 ನಿಮಿಷದೊಳಗೆ ಪುರಾಣದ ವಿಷಯ ಮುಗಿಸ್ಬಿಡೋಣ. ಲಕ್ಷ ಕೊಟ್ಟು ಕೇಳ್ರಿ, ಗಲಾಟೆ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಬಿದಿಗೆಯ ಚಂದ್ರನ ಹಾಗೆ ಬಸವಣ್ಣ ಬೆಳಿತಾನ ಬೆಳಿತಾನ ಬೆಳಿತಾನ. 3 ವರ್ಷ ಆತು, 4 ವರ್ಷ ಆತು, 5 ವರ್ಷ ಆತು. ಬಾಗೇವಾಡಿಯಲ್ಲಿ ಇರ್ತಕ್ಕಂಥ ಜನರಿಗೆ ಬಸವಣ್ಣನನ್ನು ನೋಡುದಂದ್ರ ಆನಂದ. ಏನದ ಆ ಅಪಾರವಾಗಿರ್ತಕ್ಕಂಥ ಆ ಕೂದಲುಗಳು ಹಿಂಗ ಮೈ ಮ್ಯಾಲ, ಆ ಜಡೆಗಳು ಹಿಂಗೆ ಇಳಿದು ಬೀಳುತ್ತಿದ್ದು, ಹಣಿ ಮೇಲೆ ಯಾವಾಗಲೂ ಕೂಡ ವಿಭೂತಿ, ಶುಭ್ರವಾಗಿರ್ತಕ್ಕಂಥ ಬಿಳಿಯ ಆ ಅಂಗಿ, ಆ ಚಿಕ್ಕದಾಗಿರ್ತಕ್ಕಂಥ ದೋತ್ರ ಅಥವಾ ಪೈಜಾಮ, ಕೊಳ್ಳಾಗ ರುದ್ರಾಕ್ಷಿ ಲಿಂಗು ಹಂಗ ಪರಿಶೋಭಿಸ್ತಿರ್ಬೇಕು. ಬಸವಣ್ಣ ಮಾತಾಡಕತ್ತರ ಸಾಕು, ಎಲ್ಲರೂ ಎಷ್ಟು ಮೈಯೆಲ್ಲ ಕಿವಿಯಾಗಿ ಕೇಳಬೇಕು, ಅಟ್ಟು ಚಂದ ಕೇಳಬೇಕು, ಅಟ್ಟು ಚಂದ ಕೇಳಬೇಕು. ಬಸವಣ್ಣಗ ಗುಡಿ ಗುಂಡಾರಕ್ಕೆ ಹೋಗುವುದು ಅಂತಂದ್ರೆ ಬಹಳ ಪ್ರೀತಿ.
ಬಾಗೇವಾಡಿಯಲ್ಲಿರ್ತಕ್ಕಂಥ ಆ ನಂದೀಶನ ಮುಂದೆ ಕೂತ್ಕೊಂಡು ಎರಡು ಕೈಗಳನ್ನು ಜೋಡಿಸಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಅಂತ ವಚನಗಳನ್ನು ಸ್ವರಚನೆಯಿಂದ ಹೇಳಬೇಕು ಬಸವಣ್ಣ. ಗುಡಿಗೆ ಹೋದಾಗ ಜಂಗಮರು ಅಂತ ಇರ್ತಾರಲ್ಲ, ದೇವರಿಗೆ ಮಾಡಿರ್ತಕ್ಕಂಥ ನೈವೇದ್ಯವನ್ನ ಎಲ್ಲ ಜಂಗಮರಿಗೆ ಹಂಚುವುದು ಹಂಚುವುದು, ಜಂಗಮರ ಬೆನ್ನ ಹಿಂದೆ ಹತ್ತಿ ಹಂಗ ಹೋಗಿ ಬಿಡೋದು. ಅಷ್ಟು ಜಂಗಮರನ್ನ ಕಂಡ್ರ ಪ್ರೀತಿ ಬಾಲಕ ಬಸವಣ್ಣಂಗೆ. 5 ವರ್ಷ ಆತು, ಬಸವಣ್ಣವರಿಗೆ ಅಕ್ಷರಾಭ್ಯಾಸ ಮಾಡಾಕ ಶುರು ಮಾಡಿದ್ರು. ಒಂದು ಒಳ್ಳೆಯ ಮುಹೂರ್ತ ನೋಡಿ ಅಕ್ಷರಾಭ್ಯಾಸ. ಪಾಠಶಾಲೆಗೆ ಹಚ್ಚಿದ್ರು, ಶಾಲೆಗೆ. ಆವಾಗ ಗುರುಗಳು ಏನ್ ಮಾಡಿದ್ರು? ಬಸವಣ್ಣನ ಆ ಪುಟ್ಟದಾಗಿರ್ತಕ್ಕಂಥ ಕೈಗಳನ್ನು ತೆಗೆದುಕೊಂಡು ಆ ಪಾಟಿ ಮ್ಯಾಲ ಒಂದು ಕಡುವಿನಿಂದ ಓಂ ಅಂತ ಬರೆಸಿದ್ರು. ಓಂ ಬಸವಣ್ಣ ಓಂ ಅನ್ನು, ಓಂ ಅನ್ನು, ಓಂ ಅನ್ನು ಅಂತ ತಿಳ್ಕೊಂಡು ಬರ್ಸಾಕತ್ರು. ಆವಾಗ ಬಸವಣ್ಣ ಅಂತನ, ಗುರುಗಳೇ ಓಂ ಅಂತ ಎಷ್ಟೊತ್ತರ ಕಲಿಸ್ತೀರಿ, ನಮಃ ಶಿವಾಯ ಯಾವಾಗ ಕಲಿಸೋರು? ಓಂ ಅಂತ ಎಷ್ಟೊತ್ತು ಕಲಿಸೋರು, ನಮಃ ಶಿವಾಯ ಯಾವಾಗ ಕಲಿಸೋರು? ಆವಾಗ ಗುರುಗಳಂದ್ರು, ಬಸವಣ್ಣ ನೀ ಇಲ್ಲಿ ಕಲ್ಯಾಕ ಬಂದಿಲ್ಲೋ, ನನಗ ಕಲಸಾಕ ಬಂದಿ. ಯಾತಕ್ ಬಂದಿ? ಕಲಸಾಕ ಬಂದಿಯೋ ಬಸವಣ್ಣ. ಪಾಠಶಾಲೆಯಲ್ಲಿ ಕಲಿಸ್ತಕ್ಕಂಥ ಜ್ಞಾನ ಅಪೂರ್ವ. ನಾವು ನಿಮ್ಮ ಅಜ್ಜಾರು ಇಲ್ಲೇನು ಅದಿರಲ್ಲ, ನಾವೆಲ್ಲರೂ ಶಿವಯೋಗ ಮಂದಿರದಾಗ ಕಲ್ತಿರ್ತಕ್ಕಂಥವ್ರು. ಆವಾಗ ವಿದ್ಯೆ ಹೆಂಗಿತ್ತು ಗೊತ್ತದನು ತಂಗಿ? ಆಧ್ಯಾತ್ಮಿಕದ ಬುನಾದಿಯ ಮೇಲೆ ಆಟ ಪಾಠಗಳನ್ನು ಕಲಿಸ್ತಕ್ಕಂಥದ್ದು ಅವಾಗ. ಈಗೇನು ಒಂದೋ ಎರಡೋ ಕಲಿಸ್ತಾರಲ್ಲ, ಅವಾಗ ಹೆಂಗೆ ಕಲಿಸ್ಬೇಕು? ಒಂದು ಹೇಳಲೇ ಮಗನೇ ಪರಬ್ರಹ್ಮ ಒಂದು ಅಂತ ಹೇಳಬೇಕು. ದೇವರು ಒಬ್ಬನೇ ಅದನ್ನಂತ ಕಲಿಸ್ಬೇಕು. ಒಂದು ಹೇಳಲೇ ಮಗನೇ ಪರಬ್ರಹ್ಮ ಒಂದು, ಎರಡು ಹೇಳಲೇ ಮಗನೇ ಶಿವ ಶಕ್ತಿ ಎರಡು, ಮೂರು ಹೇಳಲೇ ಮಗನೇ ಸೃಷ್ಟಿ ಸ್ಥಿತಿ ಲಯ ಮೂರು, ನಾಲ್ಕು ಹೇಳಲೇ ಮಗನೇ ವೇದಗಳು ನಾಲ್ಕು, ಐದು ಹೇಳಲೇ ಮಗನೇ ಪಂಚ ಆಚಾರಗಳು ಐದು ಅಥವಾ ಪಂಚ ಮಹಾಭೂತಗಳು ಐದು, ಆರು ಹೇಳಲೇ ಮಗನೇ ಕೋನಗಳು ಆರು ಅಥವಾ ಶಟಸ್ಥಲಗಳು ಆರು, ಏಳು ಹೇಳಲೇ ಮಗನೇ ಸಪ್ತ ಋಷಿಗಳು ಏಳು, ಎಂಟು ಹೇಳಲೇ ಮಗನೇ ಅಷ್ಟಾವರಣಗಳು ಎಂಟು ಅಥವಾ ದಿಕ್ಕುಗಳು ಎಂಟು, ಒಂಬತ್ತು ಹೇಳಲೇ ಮಗನೇ ನವಗ್ರಹಗಳು ಒಂಬತ್ತು, 10 ಹೇಳಲೇ ಮಗನೇ ಅಂದಾಗ ಕೀರ್ತಿ ಶಿಖರವ ಮುಟ್ಟು ಅಂತ ಕಲಿಸ್ತಿದ್ರು.
ಅವಾಗ ಕಲಿಸ್ತಕ್ಕಂಥ ಪದ್ಧತಿ ತಂಗಿ. ಈಗೂ ಕಲಿಸ್ತಾರೆ ಹೆಂಗ? ಅದಾರೆಲ್ಲ ಇಲ್ಲಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು. ಒಂದೋ ಎರಡೋ ಬಾಳೆಲೆ ಹರಡು, ಮೂರೋ ನಾಲ್ಕೋ ಅನ್ನವ ಹಾಕು, ಐದು ಆರು ಏಳು ಎಂಟು ಒಂಬತ್ತು ಹತ್ತು ಎಲಿ ಮುರಿದಿತ್ತು, ಊಟದ ಆಟ ಮುಗಿದಿತ್ತು, ನಡೆ ಮನೆಗತ್ತಾಗ. ಹೌದಲ್ಲ? ಪಾಠದೊಳಗೂ ಕೂಡ ದೇವರು ಅನ್ನೋ ಕಲ್ಪನೆ ಇರ್ತಿತ್ತು ಅವಾಗ. ಒಂದು ಪರಾತ್ಪರ ಪರಬ್ರಹ್ಮ ವಸ್ತು ಒಂದು ಅದ, ಅದಕ್ಕೆ ದೇವರು ಇಬ್ಬರು ಮೂವರು ದೇವರೆಂದು ಉಬ್ಬಿಬ್ಬಿ ಮಾತನಾಡಬೇಡಿರೋ, ದೇವರೊಬ್ಬನೇ ಕಾಣಿರೋ ಅಂತ ಬಸವಣ್ಣ ಹೇಳ್ತಾನ. ದೇವನೊಬ್ಬ ನಾಮ ಹಲವು. ಈ ರೀತಿ ಆಧ್ಯಾತ್ಮಿಕ ಬುನಾದಿಯ ಮೇಲೆ ಆವಾಗ ಕಲಿಸ್ತಕ್ಕಂಥ ಪಾಠ. ಆಟ ಆಡ್ಬೇಕಾಗಿದ್ರು ಕೂಡ ಹೆಂಗ ಶಿವಯೋಗ ಮಂದಿರದೊಳಗೆ ಆಟ ಕಲಿಸ್ತಿದ್ರು. ಹಾನಗಲು ಕುಮಾರ ಶಿವಯೋಗಗಳು ಕಲಿಸಿರ್ತಕ್ಕಂಥ ಆಟ ಏನು? ಗುಂಡ. ಗುಂಡ ಆಡ್ತಿರ್ನಿಲ್ಲ? ಗೋಲಿ ಆಟ, ಗೋಲಿ, ಈ ಕಡೆ ಗೋಲಿ ಅಂತೀರೇನು? ಲಿಂಗದೊಳಗ ಏಕಾಗ್ರತೆಯನ್ನ ನಾವು ಕಾಣಬೇಕಾಗಿತ್ತು ಅಂತಂದ್ರ, ಅನಿಮಿಷ ದೃಷ್ಟಿಯ ಸಾಧನೆಯನ್ನ ಮಾಡಬೇಕಾಗಿತ್ತು ಅಂತಂದ್ರ ಗೋಲಿ ಆಟ ಮೊದಲು ಕಲಿ ಅಂತ ತಿಳ್ಕೊಂಡು ಹಾನಗಲ್ ಕುಮಾರಸ್ವಾಮಿಗಳು ಗೋಲಿ ಆಟದ ಕಲಿಸ್ತಿದ್ರು. ಯಾಕ? ಹಿಂಗ ಗುರಿ ಇಟ್ಟ ಅಂತಂದ್ರ ತಪ್ಪಬಾರ್ದು, ಲಿಂಗದೊಳಗ ದೃಷ್ಟಿ ಇಟ್ಟ ಅಂತಂದ್ರ ಪರಾತ್ಪರ ಚೈತನ್ಯವನ್ನ ನೋಡೇ ಹೊರಗೆ ಬರಬೇಕು. ಇಂಥ ಆಟಗಳು ಆವಾಗ. ಆವಾಗ ನೀವು ಆಡ್ರಿ ನಿಲ್ರಿ ಅವ ಸಣ್ಣವರಿದ್ದಾಗ ಗೆಳತಿಯರು ಕೂಡ ಆಡಿರಿ.